ಕಲ್ಲುಬಂಡೆ ಕಾರ್ಮಿಕರ ಪರ ಧ್ವನಿ ಎತ್ತಲು ಸಂಘಟನೆ ಸಜ್ಜು,ಸರ್ಕಾರದಿಂದ ಕಲ್ಲುಬಂಡೆ ಕಾರ್ಮಿಕರಿಗೆ ಯಾವುದೇ ಅನುಕೂಲವಿಲ್ಲ. ಕಲ್ಲುಬಂಡೆ ಕಾರ್ಮಿಕರ ಪರ ಧ್ವನಿ ಎತ್ತಲು ಚಿಂತಾಮಣಿ ತಾಲೂಕಿನ ಜುಂಜನಹಳ್ಳಿ ಕ್ರಾಸ್ ಬಳಿ ಇರುವ ಬೆಟ್ಟದ ಬಳಿ ನೂತನವಾಗಿ ಕಲ್ಲುಬಂಡೆ ಕಾರ್ಮಿಕರ ನೂತನ ಸಂಘಟನೆಯನ್ನ ಪ್ರಾರಂಭಿಸಲಾಗಿದ್ದು, ಮೊದಲ ದಿನವೇ ಸರ್ಕಾರಕ್ಕೆ ಹಲವು ಮನವಿಗಳನ್ನ ನೀಡಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ನೂರಾರು ವರ್ಷಗಳಿಂದ ಬಂಡೆ ಕಾರ್ಮಿಕರು ಬಂಡೆಗಳನ್ನ ನಂಬಿ ಜೀವನವನ್ನ ನಡೆಸುತ್ತಾರೆ. ಆದರೆ ಅವರ ಕುಟುಂಬಕ್ಕೆ ಸರ್ಕಾರದಿಂದ ಆಸರೆ ಇಲ್ಲದಂತಾಗಿದೆ. ಕೊರೋನಾ ಸಂದರ್ಭದಲ್ಲಿಯೂ ಯಾವುದೇ ಅನುದಾನ ಸಹಕಾರ ಸಿಕ್ಕಿಲ್ಲ. ಕಲ್ಲುಬಂಡೆ ಕುಟುಂಬಗಳು ಸಾಕಷ್ಟು ಜನ ಕುಡಿತದ ಚಟಕ್ಕೆ ಬಿದ್ದು ತಮ್ಮ ಜೀವನವನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಸರ್ಕಾರ ಕಲ್ಲುಬಂಡೆ ಜೀವನವನ್ನು ನಡೆಸುತ್ತಿರುವ 60 ವರ್ಷ ಮೇಲ್ಪಟ್ಟು ದುಡಿದ ಕುಟುಂಬಗಳಿಗೆ 10,000 ರೂಪಾಯಿ ಪ್ರೋತ್ಸಾಹ ಹಣವನ್ನ ಕೊಡುವಂತೆ ಒತ್ತಾಯ ಮಾಡಿದ್ದಾರೆ. ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಬಂಡೆಗಳ ಬಳಿ ಬಂದು ಮುಳ್ಳು ಕಂಬಿ ಹಾಕಿ ಇಲ್ಲಿಗೆ ಬರಬಾರದು ಎಂದು ಹೇಳುತ್ತಿದ್ದಾರೆ. ಆದರೆ ಇಲ್ಲಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವತ್ತಾದರೂ ಅಳತೆ ಮಾಡಿದ್ದೀರಾ, ಇಲ್ಲಿಗೆ ಗಿಡ ನೆಡುತ್ತೀರಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸದ್ಯ ರಾಜ್ಯದಲ್ಲಿ ಸುಮಾರು 10,000 ಜನ ಬಂಡೆ ಕೂಲಿ ಕಾರ್ಮಿಕರಿಗೆ ಅನ್ಯಾಯವಾಗಿದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಬಂಡೆ ಕಾರ್ಮಿಕರಿಗೆ ನ್ಯಾಯ ಕೊಡಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ನೂತನವಾಗಿ ಕಲ್ಲು ಬಂಡೆ ಕಾರ್ಮಿಕರ ನೂತನ ಸಂಘಟನೆಯ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಗಿದ್ದು, ತಾಲೂಕು ಅಧ್ಯಕ್ಷರಾದ ವೆಂಕಟರಮಣಪ್ಪ, ಗೌರವಾಧ್ಯಕ್ಷರಾದ ರಘುನಾಥ್ ರೆಡ್ಡಿ, ಕಾರ್ಯದರ್ಶಿ ಉದಯ್ ಕುಮಾರ್, ನಾರಾಯಣಸ್ವಾಮಿ ಸಿಎಸ್, ವೆಂಕಟರಾಜು, ಅತಾವುಲ್ಲಾ, ಶಿವಣ್ಣ, ಶ್ರೀನಿವಾಸ್, ಅಂಜಪ್ಪ, ಕೋನಪ್ಪ, ರಾಜು ಸೇರಿದಂತೆ ಮತ್ತಿತರರು ಆಯ್ಕೆಯಾಗಿ ಸರ್ಕಾರಕ್ಕೆ ಹಲವು ಬೇಡಿಕೆಗಳನ್ನು ಮನವಿ ಮಾಡಿಕೊಂಡಿದ್ದಾರೆ.
ಮತ್ತೆ ಜಿಲ್ಲಾಧಿಕಾರಿಗಳು ಮತ್ತೆ ತಾಲೂಕಿನ ದಂಡಾಧಿಕಾರಿಗಳು ತಕ್ಷಣವನ್ನ ಈ ಕಾರ್ಯಕ್ರಮವನ್ನ ಈ ಕಲ್ಲುಬಂಡೆಯಲ್ಲಿ ಅವರಿಗೆ ವಿಸ್ತೀರ್ಣ ಇಲ್ಲ, ಎಲ್ಲೋ ಆಫೀಸ್ಗಳಲ್ಲಿ ಕೂತ್ಕೊಂಡು ಬರೆದಿರುವಂತಹ ಅದನ್ನು ತಕ್ಷಣ ಮಾನ್ಯ ಜಿಲ್ಲಾಧಿಕಾರಿಗಳು ರದ್ದು ಮಾಡಬೇಕು. ಈ ಕಾರ್ಯಕ್ರಮವನ್ನ ತಾಲೂಕು ಮಟ್ಟದಲ್ಲಿ ಮೊನ್ನೆ 2-3 ದಿವಸ ಆಯ್ತು, ಇದು ರಿಜಿಸ್ಟ್ರೇಷನ್ ಆಗಿ ಒಂದು ವಾರ ಆಯ್ತು. ಇನ್ನ ತಾಲೂಕು ಮಟ್ಟದಲ್ಲಿ ದೊಡ್ಡ ಹೋರಾಟವನ್ನು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ಸೇರಿ ಉಗ್ರ ಹೋರಾಟವನ್ನು ಮಾಡ್ತಾ ನಾವಿನ್ನ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತೀವಿ. ಏನಪ್ಪ, ರೈತ ಸಂಘ ರಾಜ್ಯಾಧ್ಯಕ್ಷರು ಈ ಕಾರ್ಮಿಕರದಲ್ಲಿ ಇದರಲ್ಲಿ ನಾವು ಅರಿವು ಕೊಡಕ್ಕೆ ಈ ಸಂಘದಲ್ಲಿ ನಾನು ಗೌರವಾಧ್ಯಕ್ಷರಾಗಿ ಮತ್ತೆ ಬೀದಿ ವ್ಯಾಪಾರಸ್ಥರು ಮತ್ತೆ ಸನೇಕ 5 ಸಂಘಗಳಲ್ಲಿ ಅವ್ರಿಗೆ ಅರಿವು ನೀಡುವುದು, ಅದರಲ್ಲಿ ನಾನು ಒಂದು ಗೌರವಾಧ್ಯಕ್ಷರಾಗಿ ಈ ಸಂಘದಲ್ಲಿ ಮುಂದುವರಿತಾ ಅವ್ರಿಗೆ ಸಹಾಯವನ್ನು ಮಾಡುತ್ತಾ ಅವ್ರಿಗೆ ಏನೇನು ಗೊತ್ತಿಲ್ವ ಎಲ್ಲ ಹೇಳಕ್ಕೆ ನಾವು ಇದರಲ್ಲಿ ಗೌರವಾಧ್ಯಕ್ಷರಾಗಿದ್ದೀವಿ. ಈ ಸಂಘದಲ್ಲಿ ಬಹಳಷ್ಟು ತಾವು ಅನುಭವ ಪಡ್ಕೊಂಡು ನಮ್ಮ ಕಾರ್ಮಿಕರಿಗೆ ಏನು ಅನ್ಯಾಯ ಆಗಿದೆಯೋ ಅದು ಆಗಬಾರ್ದು. ಪ್ರತಿಯೊಬ್ಬ ಭಾರತ ದೇಶದಲ್ಲಿ ಬಡವನು ಈ ಭಾರತ ದೇಶದಲ್ಲಿ ಬಡವರು ಬದುಕಬೇಕು ಅಂತ ಕಾರ್ಯಕ್ರಮ ಮುಂದೆ ಇಟ್ಕೊಂಡಿದೀವಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದ ಎಲ್ರಿಗೂ ನಿಂತ್ಕೊಂಡ್ರಪ್ಪ. ನೂರಾರು ವರ್ಷಗಳಿಂದ ಭೂಮಿ ಹುಟ್ಟಿದ ದಿವಸದಿಂದ ಕಳ್ಳಬಂಡೆ ಕಾರ್ಮಿಕರು ಅನೇಕ ವರ್ಷಗಳಿಂದ ಈ ಭೂಮಿಯನ್ನು ನಂಬಿಕೊಂಡು, ಈ ಬಂಡೆಯನ್ನು ನಂಬಿಕೊಂಡು ಬಂಡೆ ಕಾರ್ಮಿಕರು ನೂರಾರು ವರ್ಷಗಳಿಂದ ಸುಮಾರು ಒಂದು 5,000 ಕುಟುಂಬಗಳು, ಸುಮಾರು ಒಂದು 10,000 ಜನಕ್ಕಂತ ಹೆಚ್ಚಿನ ಈ ಬಂಡೆಗಳನ್ನು, ಕಲ್ಲು ಬಂಡೆಗಳನ್ನು ನಂಬಿಕೊಂಡು ಜೀವನ ಮಾಡ್ತಾರೆ. ಬೆಳಗ್ಗೆ ಬಂದು ರಕ್ತ ತಾರಿಸಿ ರಕ್ತವನ್ನು ಕೊಟ್ಟು ಈ ಬೆಳಸಿಲಿಗೆ ಆಗಲಿ ಮಳೆ ಬರಲಿ ಅದನ್ನೇ ನಂಬಿಕೊಂಡು ಕೆಲಸ ಮಾಡಿದ್ರೆ ಊಟ ಇಲ್ಲ ಅಂತಂದ್ರೆ ಮಕ್ಕಳಿಗೆ ಊಟ ಇಲ್ಲ, ವಿದ್ಯಾಭ್ಯಾಸಕ್ಕೆ ಊಟ ಮಾಡೋಕ್ಕೂ ಇಲ್ಲ. ಆದ್ದರಿಂದ ಅನಷ್ಟು ವರ್ಷಗಳಿಂದ ಈ ಬಂಡೆ ನಂಬಿಕೊಂಡು ಈ ರೈತ, ಈ ಕಾರ್ಮಿಕರು ಈ ಜನದಿಂದ ಅನೇಕ ವರ್ಷಗಳಿಂದ ಇದ್ರೂ ಅವ್ರ ಪಾಪ ಕರೋನಾ ಟೈಮಲ್ಲಿ ಎಲ್ಲ ಸಂಘದವ್ರಿಗೂ ಎಲ್ಲ ಕಾರ್ಮಿಕರುಗಳಿಗೂ ಬಂತು ಹಣ. ಪಾಪ ಇವ್ರಿಗೆ ಹಣ ಒಂದು ಬಂದಿದ್ದಾಗಲಿ ಯಾವುದೇ ರೀತಿಯಾದಂಥ ಈ ಕಾರ್ಮಿಕರಿಗೆ 1 ರೂಪಾಯಿಯನ್ನು ಹಣವನ್ನು ಬಂದಿಲ್ಲ. ಆ ರೀತಿಯಾಗಿ ಎಲ್ಲಿ ನೋಡಿದ್ರು ಪಾಪ 60 ವರ್ಷ ಆದ್ರೆ ಈ ಕಳ್ಳನ್ನು ಒಡೆದು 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 ಪಾಪ ಸುಮಾರು ಅವ್ರು ಬದುಕಕ್ಕಾಗಲ್ಲ, ಆಮೇಲೆ ಎದ್ದೇಳಕ್ಕಾಗಲ್ಲ, ಸುಮಾರು ದಿವಸಗಳು ಬದುಕಕ್ಕಾಗಲ್ಲ. ಸುಮಾರು 100ಕ್ಕೆ 100% ಪಾಪ ಈ ಕುಡಿದೋದು ಜಾಸ್ತಿ ಆಗಿಬಿಟ್ಟು ಕಲ್ಲು ಬಂಡೆಗಳಲ್ಲಿ ಸುಸ್ತಾಗ್ಬಿಟ್ಟು ಎಣ್ಣೆ ಹಾಕೋದು ಕಲ್ಕೊಂಡು ಸುಮಾರು ಕುಟುಂಬಗಳು ವಿದ್ಯಾಭ್ಯಾಸ ಇಲ್ಲಿದೆ, ವಿದ್ಯಾಭ್ಯಾಸ ಮಾಡ್ಸಕ್ಕಾಗ್ದಿರೆ ಸುಮಾರು ಒಂದು 5,000 ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದೆ ಅಂತಂದ್ರೆ ಸತ್ಯವಾದಂತ ಮಾತು. ಇದನ್ನು ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕಾಗಲಿ, ಈ ಚಿಕ್ಕ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ಮತ್ತೆ ಅವರ ಮನೆಗಳಿಗಾಗಲಿ ಇವರು ತಕ್ಷಣವನ್ನು ಮಂಜೂರು ಮಾಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಅವ್ರಿಗೆ ಸಹಾಯ ಮಾಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. 60 ವರ್ಷ ಮೇಲ್ಪಟ್ಟಂತ ಪ್ರತಿಯೊಬ್ಬ ಕಾರ್ಮಿಕನಿಗೆ, ಬಂಡೆ ಕಲ್ಬಂಡೆ ಕಾರ್ಮಿಕರಿಗೆ 10,000 ರೂಪಾಯಿ ಒಂದು ವೇತನವನ್ನು ಕೊಡಬೇಕು ಅಂತ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅನೇಕ ಕುಟುಂಬಗಳಿಗೆ ಇವತ್ತು ಮನೆ ಇಲ್ಲ, ಇವತ್ತು ಮಕ್ಕಳ ವಿದ್ಯಾಭ್ಯಾಸ ಮಾಡ್ಸಕ್ಕಾಗಲ್ಲ, ತುಂಬಾ ನೋವಿಂದ ಊಟಕ್ಕಿಲ್ದಿರಂತ ಎರಡೊತ್ತು ಊಟ ಮಾಡಿದ್ದೀರಾ, ಒಂದು ಕಲ್ಲದನ್ನು ಹೋರಾಟವನ್ನು ಕಲ್ಲನ್ನು ನಂಬಿಕೊಂಡಿರುವಂತ ಜೀವನವನ್ನು ಇವತ್ತು ಕಾರ್ಮಿಕರಲ್ಲಿ ಇದ್ದಾರೆ. ಅದರಲ್ಲಿ ಸಂದರ್ಭದಲ್ಲಿ ಮತ್ತೆ ಈ ನಮ್ಮ ಅರಣ್ಯ ಅಧಿಕಾರಿಗಳು ಬಂಡೆ ಮೇಲೆ ಗಿಡ ನಾಟಿಸಿ ಅವ್ರು ಬೆಳೆಸಿ ಅವ್ರೇನೋ ಕಾಯಿಗಳು ತೆಗಿತಾರೆ ಅಂತ ಒಂದು ಎಲ್ಲಿ ಬಂಡೆ ಇದ್ರೂ ಕಲ್ಲು ಬಂಡೆಗಳೆಲ್ಲ ಅವ್ರು ಹಾಕೊಂಡು ನಿಮ್ಗೆ ಮುಲಕಲ್ಲ ಕಮ್ಮಿ ಆಗ್ತೀವಿ, ಎಲ್ಲಾದ್ರೂ ಇದ್ರೆ ಮುಲಕಮ್ಮಿ ಆಗ್ಬಿಟ್ಟು ಕಂಪೌಂಡ್ ಹಾಕ್ತೀವಿ, ನೀವು ಬರಬಾರ್ದು ಅಂತಾರೆ. ಯಾವತ್ತು ಸ್ವಾಮಿ ನೀವು ಇಲ್ಲಿ ಬಂದು ಅಳತೆ ಮಾಡಿ ತಕೊಂಡಿದ್ದಾರೆ ನಿಮ್ಮ ಜಮೀನು? ಈ ಕಲ್ಲು ಬಂಡೆಯಲ್ಲಿ ಯಾವತ್ತಾದ್ರೂ ಅಳತೆ ಮಾಡಿದೀವಾ? ಯಾವತ್ತಾದ್ರೂ ಇಲ್ಲಿ ನೀವು ಸಾಧನೆ ಮಾಡ್ಕೊಂಡಿದೀವಾ? ಯಾವತ್ತಾದ್ರೂ ಇದ್ರಲ್ಲಿ ಬಂದು ಬಂಡೆ ಹೊಡೆದಿದ್ದೀವಿ ಸ್ವಾಮಿ ಅರಣ್ಯ ಇಲಾಖೆಯವರು? ಇಲ್ಲಿ ಏನೋ ಗಿಡ ನಾಟಿ ಏನು ಮರ ಬೆಳೆಸ್ತೀರಾ ನೀವು?
ಈ ತರ ಅನ್ಯಾಯ ಮಾಡುದು ಯಾವ್ದು ನಿಮ್ಗೆ ಅರಣ್ಯ ಸಂಬಂಧಪಟ್ಟಂತ ಜಮೀನು ಎಲ್ಲಾದ್ರೂ ಇದ್ರೆ ಆ ಜಮೀನಲ್ಲಿ ತಗೊಂಡು ಗೇಡ ನಾಟಿಸಿ ನೀವು ಕಾಂಪೌಂಡ್ ಅದರಲ್ಲಿ ಮಾಡಿ. ಕಣಾಖಂಡಿತವಾಗಿ ಈ ಅರಣ್ಯ ಅಧಿಕಾರಿಗಳು, ಹಿಂದೆ ಇರುವಂತ ತಹಸೀಲ್ದಾರ್ಗಳು, ಹಿಂದೆ ಇರುವಂತ ಅರಣ್ಯ ರೆವೆನ್ಯೂ ಅಧಿಕಾರಿಗಳು ಸೇರಿ ಇವತ್ತು ಕಲ್ಲು ಬಂಡೆ ಕಾರ್ಮಿಕರನ್ನ ಸುಮಾರು 10,000 ಜನವನ್ನು ಇವತ್ತು ಬೀದಿ ಪಾಲು ಮಾಡಕ್ಕೆ ಮುಂದಾಗಿದ್ದಾರೆ. ಇದನ್ನು ತಕ್ಷಣವನ್ನು ಮನೆ ದಂಡಾಧಿಕಾರಿಗಳು, ಮನೆ ಜಿಲ್ಲಾಧಿಕಾರಿಗಳು, ಮೊನ್ನೆ ಅರಣ್ಯ ಅಧಿಕಾರಿಗಳು ಕೈ ಬಿಡಬೇಕು ಅಂತ ಇವತ್ತು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಚಿಕ್ಕದಾಗಿ ಒಂದು ಪ್ರೆಸ್ ಮೀಟ್ ಅನ್ನು ಕರೆದು ಈ ಬಂಡೆ ಮೇಲೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಜಮೀನು ಏನಾದರೂ ಜಾಸ್ತಿ ವಿಸ್ತೀರ್ಣ ಇದ್ರೆ ಸುಮಾರು ತಹಸೀಲ್ದಾರ್ 2 ಎಕರೆ ನಮ್ಮ ಜಮೀನು ಕೊಡ್ತಾರೆ. ಆ 2 ಎಕರೆ ಜಮೀನು ಕೊಟ್ಟುವಾಗ 1 ಎಕರೆ ಮಾತ್ರ ವಿಸ್ತೀರ್ಣ ಇರ್ತದೆ, ಇನ್ನೊಂದು ಎಕರೆ ಜಿಲ್ಲಾಧಿಕಾರಿಗಳು ಬರೆದು ನಿಮ್ಗೆ ವಿಸ್ತೀರ್ಣ ಇಲ್ಲ ಅಂತ ರದ್ದು ಮಾಡ್ತಾರೆ. ಅದೇ ರೀತಿಯಾಗಿ ಈ ಕಲ್ಲುಬಂಡೆಯಲ್ಲಿ ಅರಣ್ಯ ಅಧಿಕಾರಿಗಳಿಲ್ಲ ಅಂತ ನಮ್ಮ ಜಿಲ್ಲಾಧಿಕಾರಿಗಳು ಬಂದು ಅವರನ್ನ ಪಾನಿ ಏನ್ ಮಾಡಿದಾರೋ ರದ್ದು ಮಾಡಬೇಕು ಅಂತ ಕದಾಖಂಡಿತವಾಗಿ ನಾವೆಲ್ಲ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಅಹೋರಾತ್ರಿ ಆಗಲಿ, ಏನು ಹೋರಾಟ ಆಗಲಿ, ನಾವು ತೀವ್ರವಾದಂತ ಹೋರಾಟವನ್ನು ರಾಜ್ಯಾದ್ಯಂತ.